ಏ ಬಾರಲಿ ದೋಸ್ತ.
ಬಾರಪ್ಪ ದೋಸ್ತ, ಬಾಳ್ನಾಥ ಬೆಟ್ಟ ಇದೆಯಲ್ಲ.
ಮತ್ತೇನ್ ಪಾ ದೋಸ್ತ, ಬಾದುಸಕ್ ಬಂದ್ರಲ್ಲ, ಏನ್ ಅತ್ತ ಇಲ್ಲ ಪತ್ತ ಇಲ್ಲ, ನಾಪತ್ತೆ ಆಗ್ಬಿಡ್ತಿರಲ್ಲ ಮರ ನೀವು.
ಎಲ್ಲಿ ಹೋಗೋದು ಬಿಡು ಮಾರ್ರೆ, ಬಿಸಿಲಿಗೆ ಸಂಬಂಧ ಮನೆ ಮನೆಯಿಂದ ಹೊರಗೆ ಬರಕ ನಮ್ಗೆ. ಮತ್ತೆ ಬಿಸಿಲಪ್ಪ, ಮಳೆ ಇಲ್ಲ ಬೆಳೆ ಇಲ್ಲ, ಏನು ಹಿಂಗ ಹಿಂಗಾದ್ರೆ ಹೆಂಗೆ ಮುಂದೆ?
ಅಲ್ಲೋ ದೋಸ್ತ, ಮಳಿ ಇಲ್ಲ ಬೆಳಿ ಇಲ್ಲ, ಬಿಸಿಲಿಗೆ ಹೊರಗೆ ಬರಾಕತ್ತಿಲ್ಲ ಅಂತೀರಿ ನೀವು. ಮಾತಾಡ್ತೀರಿ ಕರೆ, ಬಟ್ ಮಾಡಾಕತ್ತೀರಿ ಏನ? ಆ ಒಂದು ಗಿಡ ಹಚ್ಚುವಲ್ರಿ. ಆ ಒಂದೊಂದು ರೋಡ್ ನೋಡಿದ್ರಿ ಅಂತಂದ್ರೆ ನಿಮ್ದು ಕಾಂಕ್ರೀಟ್ ರೋಡ್ಗಳಪ್ಪ. ಧರ್ಮಸ್ಥಳ ಕಡೆಗೆ ಎಂಥ ರೋಡ್ಗಳಿದ್ದು, ಎಂಥ ಗಿಡಗಳಿದ್ದವು. ಆ ಸಣ್ಣ ರೋಡ್ನ್ಯಾಗ ಆಜು ಬಾಜು ಎಲ್ಲ ಗಿಡಗಳಿದ್ದಪ್ಪ. ಈಗೇನು ಮಾಡಿರಿ? ಎಲ್ಲ ಕಡ್ದು ಕಾಂಕ್ರೀಟ್ ರೋಡ್ ದೊಡ್ಡ ದೊಡ್ಡ ಮಾಡಿರಿ. ಅಲ್ಲೇ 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 ಪಶ್ಚಿಮ ಘಟ್ಟಗಳಂತ ಒಂದು ಸ್ವಲ್ಪ ಹಸಿರು ಉಳ್ಕೊಂಡು ಕುಂದತ್ತೆ. ಇನ್ನು ಅದಕ್ಕೂ ಏನೋ ಒಂದು ಕೊಂಕಣ್ ರೈಲ್ವೆ ಅಂತ ತಂದು ಕ್ಯಾಸ ಅದನ್ನು ಹಾಳಿಗೆಡವಾಕ ನಿಂತೀರಿಪ್ಪ. ಮಳೆ ಆಗಲಿ ಬೆಳೆ ಆಗಲಿ ತಂಪಾಗಲಿ ಅಂದ್ರೆ ಎಲ್ಲಿಂದ ಆಕೈತಿ ದೋಸ್ತ?
ಹೌದು ನೋಡು ದೋಸ್ತ. ಅಲ್ಲ, ಬೆಂಗಳೂರ್ದಾಗ ಯಾಪರಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಇರ್ತಾವ, ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್, ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್. ಅವ್ನ್ ನೋಡ್ಬೇಕಂದ್ರ ಹಿಂಗ ನೋಡ್ಬೇಕ ನಾವು. ಹೌದ, ಅಂತ ಬಿಲ್ಡಿಂಗ್ ಅದಾವಲ್ಲಿ. ಏನ್ ಮತ್ತ ಗಿಡ ಎಲ್ಲಿ ನೆಡ್ತಿ? ಒಂದ್ ಕಡೆ ಗಿಡ ಇಲ್ಲ, ಏನು ಇಲ್ಲ.
ಹೌದು ನೋಡ, ಆದ್ರೆ ಇದಕ್ಕೊಂದು ಏನ್ರ ಐಡಿಯಾ ಓಡಿಸ್ಬೇಕಲ್ಲ ನಾವು. ಹ್ಞೂ
ಕರೆಕ್ಟ್ ಐತಿ ದೋಸ್ತ. ಈಗ ಗಿಡನೂ ಬೆಳಿಬೇಕ, ಈ ಕಡೆ ಮಳಿನೂ ಬೆಳಿ ಬರ್ಬೇಕ, ನಾವೆಲ್ಲರೂ ಶಾಂತವಾಗಿ ತಂಪಾಗಿ ಜೀವನಾನು ನಡೆಸ್ಬೇಕ, ಎಲ್ಲಾರ್ಗೂ ಚಲೋ ಆಹಾರನೂ ಸಿಗಬೇಕ. ಇದಕ್ಕೊಂದು ಏನಾದ್ರೂ ಐಡಿಯಾ ಇದ್ರೆ ಒಂದ್ ಸ್ವಲ್ಪ ನೋಡಲ್ಲ, ಇದಕ್ ಮಾಡಬೇಕ ನಾವ.
ಹ್ಞೂ ನನಗೊಂದು ಕರೆಕ್ಟ್ ಐಡಿಯಾ ಹೊಳ್ಯಾಕತ್ತೈತಿ, ಹೇಳ್ತೀನಿ ನೋಡ್ ನಾ.
ಏ ಬೇಡ ದೋಸ್ತ್, ನಾ ಹೇಳ್ತೇನೆ. ನನ್ ಕಡೆ ಕರೆಕ್ಟ್ ಐಡಿಯಾ ಬಂದಿತ್ತು ಈಗ. ಹೇಳೆ
ಹೇಳ್ಬಿಡ್ದು ಹೇಳು ನಿಂದರ್ ಕೇಳು.
ಹೇಳೇ ಬಿಡ್ಲೆ, ಹೇಳೇ ಬಿಡ್ಲೆ,
ಹೇಳು ಮಾರ, ಏನದು ಏನು ಹೌದು?
ಹೇಳಪ್ಪ.
ಹೇಳೇ ಬಿಡ್ತೇನೆ.
ಹಾ, ಹೇಳಿ ಹೇಳಿ.
ಅದು ಏನಂದ್ರೆ, ಒಂದ್ ಗಿಡ ನೆಟ್ರ ಒಂದ್ ಬಾಟ್ಲಿ ಫ್ರೀ ಅಂತೇಳಿ ಗೋರ್ಮೆಂಟ್ದವ್ರೆ ಒಂದ್ ಅನೌನ್ಸ್ಮೆಂಟ್ ಮಾಡ್ಬೇಕ. ಅಂದ್ರೆ ನಮ್ಮ ಭೂಮಿ ಎಲ್ಲ ಚೊಕ್ಕ ಹಸಿರ ಹಸಿರು ನೋಡ್, ಎಲ್ಲೂ ಕುಲ ಜಾಗನ ಉಳಿದಿಲ್ಲ. ಈಗ ನಾನು ನಮ್ಮ ಕುಡುಕ್ ಸಂಘದವ್ರಿಗೆ ಹೇಳಿ ಇದನ್ನ ಹೇಳಿ ಬರ್ತೀನಿ.